ಬೇಡ, ಇದು ಸೋರುತ್ತೆ, ಬಾಟ್ಲು ಚೆನ್ನಾಗಿಲ್ಲ ಅದು. ನೋಡಿ, ಹಿಂಗೆ ಹಾಕು, ಸಾಕ?
ಹಾಕು. ಹ್ಞೂ, ಎಲ್ಲ ಇರೋಣ, ಯಾವ್ದಾರು ಒಂದು ಪಕ್ಷ ಸಿಕ್ಕಂಬೇಕು.
ಇಕ್ಕೋಬೇಕು, ಅದು ಇದರಲ್ಲೇ ಇತ್ತಲ್ಲ. ಕೊಡಿ, ಬಟ್ಟೆ ಕೊಡಿ.
ಇನ್ನೂ ಸ್ವಲ್ಪ ಬೇಕು.
ಬೇಕಾ? ಕೊಟ್ಟೆ ಇರು.
ಹ್ಞೂ.
ಕಾಯಬೇಕು ಇರು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ವಾಂಗಿಬಾತ್ ರೆಸಿಪಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅಂದರೆ ದಮ್ ಕಟ್ಟಿ ಮಾಡೋ ಅಂಥದ್ದು. ಫಸ್ಟು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಕಡಲೆ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಈಗ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಗೋಡಂಬಿನ ಹಾಕೊಂಡಿದ್ದೀನಿ. ಈಗ ಆನಿಯನ್ನನ್ನು ಹಾಕೋಬೇಕು. ವಾಂಗಿಬಾತಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೋಬೇಕು.
ಅದು ಸ್ವಲ್ಪ ಆಯಿ ಆನಿಯನ್ ಸ್ವಲ್ಪ ಬಾಡಿದ್ಮೇಲೆ, ಅಂದರೆ ಫ್ರೈ ಆದ ನಂತರ ಅದಕ್ಕೆ ಬದನೆಕಾಯಿ ಹಾಕ್ಕೊಳ್ಳೋಣ. ಬದನೆಕಾಯಿನ ಚಿಕ್ಕದಾಗಿ ಹೆಚ್ಚಿ, ಅಂದರೆ ಉದ್ದುದ್ದ ಹೆಚ್ಚಿಬಿಟ್ಟು ತೊಳೆದು ತೊಳೆದು ಹೆಚ್ಚಿರ್ತಕ್ಕಂಥದ್ದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ವಾಂಗಿಬಾತಿಗೆ ಹುಣಸೆಹಣ್ಣನ್ನು ಹಾಕೋಬೇಕು. ಹುಣಸೆಹಣ್ಣು ಹಾಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ.
ಮಿಕ್ಸರ್ ಗ್ಲಾಸ್ ಹಾಕಬೇಕು ಅಷ್ಟೇ, ನೀರು ಹಾಕ್ಬೋದು ಮಿಕ್ಸರ್.
ಓಕೆ,
ಹ್ಞೂ.
ಹುಣಸೆಹಣ್ಣು ಹುಳಿ ಹಿಂಡಿದ್ದೀನಿ.
ಅದು ವಾಸನೆ ಹೋಗೋ ತನಕ ಸ್ವಲ್ಪ
ಹ್ಞೂ, ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಬೇಡವಾ? ಹಾಂ,
ಆಯ್ತು.
ಈಗ ಸ್ನೇಹಿತರೆ, ಕಸದ ಗಾಡಿ ಬಂದಿದೆ, ನಾನು ಕಸ ಹಾಕಕ್ಕೆ ಹೋಗ್ತೀನಿ. ಇದನ್ನ ಸದ್ಯಕ್ಕೆ ನಮ್ಮ ಮನೆಯವ್ರು ಮೇಂಟೈನ್ ಮಾಡ್ತಾ ಇರ್ತಾರೆ, ಬಟ್ ಅವ್ರೇನು ವಾಯ್ಸ್ ಓವರ್ ಕೊಡಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಎಷ್ಟು ಅಕ್ಕಿ, ಎಷ್ಟು ನೀರು?
ಒಂದೂವರೆ ಲೋಟ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ ಒಂದೂವರೆ, ಎರಡು, ಎರಡು, ಮೂರು, ಮೂರು ಕಾಲು ಲೋಟ ನೀರು ಹಾಕಿದ್ದೀನಿ.
ನಡೀತದ ಮೂರು ಕಾಲೋಟ ಅದಾಗೆ?
ಇಲ್ಲ, ನೋಡ ಹಾಕಬೇಕು.
ಏನು ಇದು ಹಾಕಿದ್ರಾ? ವಾಂಗಿಬಾತ್ ಪೌಡ್ರ್ ಹಾಕಿದ್ರಾ?
ಹೌದು.
ಧನಿಯಾ ಪುಡಿ ಹಾಕಿದ್ರಾ? ಹಾಕಿದ್ರು. ಇದು ಅಚ್ಕಾರದ ಪುಡಿ ಹಾಕ್ತಾ ಇರತಕ್ಕಂಥದ್ದು. ಧನಿಯಾ ಪುಡಿ ಆಗಿದೆ, ಹಾಕಿದೀವಿ. ಜಯ ಅವರು ಹಾಯ್ ಅಂತ ಕಳಿಸಿದ್ದೀರಾ, ಹಾಯ್ ಮಾ.
ಹ್ಞೂ
ಇದಕ್ಕೆ ಸ್ನೇಹಿತರೆ ತಣ್ಣೀರು ಹಾಕೊಳಕ್ ಹೋಗ್ಬೇಡಿ, ಬಿಸಿನೀರನ್ನೇ ಕಾಯಿಸ್ಬಿಟ್ಟು ಹಾಕಬೇಕು. ನಾನು ಒಂದೂವರೆ ಲೋಟದಷ್ಟು ಅಕ್ಕಿ ಇಟ್ಟಿದ್ದೀನಿ. ಒಂದೂವರೆ ಲೋಟಕ್ಕೆ ಒಂದು, ಎರಡು, ಮೂರು, ಹತ್ತತ್ರ ಮೂರು ಕಾಲು ಲೋಟ ನೀರು ಹಾಕಿದ್ದೀನಿ. ಸಾಲ್ಟ್ ಹಾಕಿದ್ರ ರೀ?
ಹ್ಞೂ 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 ಹ್ಞೂ
ಸಾಲ್ಟು ಹಾಕಿದ್ರಾ? ಉಪ್ಪು ಹಾಕಿದೆ. ಯಾಕೆ ಇನ್ನೊಂದು ಸ್ವಲ್ಪ ಹಾಕ್ತೀರಾ? ಇನ್ನೊಂದು ಸ್ವಲ್ಪ ಹಾಕ್ತಾ ಇದ್ದಾರೆ. ಹಾಕೋ ಅಕ್ಕಿ ಹಾಕೋದ.
ಕುದಿಲಿದೆ.
ಬಿಡು, ಅದು ಕುದೀಲಿ. ಈ ಕಡೆನೇ ಇಟ್ಕೊ, ಒರೆಸ್ತೀನಿ, ಗ್ಯಾಸ್ ಒರೆಸ್ಬೇಕಲ್ಲ. ಅದು ಎತ್ತಿಟ್ಬಿಟ್ರಿ ಒಗ್ಗರಣೆ ಡಬ್ಬಿ. ನಮ್ಮ ಹಸ್ಬೆಂಡ್ ಅಡುಗೆ ಮನೆ ಬರೋದೇ ಕಡಿಮೆ, ಇವತ್ತು ಯಾಕೋ ಬಂದಿದ್ದಾರಷ್ಟೇ. ಏನು ಮಾಡ್ಕೊಡಲ್ಲ ಸ್ನೇಹಿತರೆ ಅವರು. ಇವತ್ತು ನಾನು ರಿಕ್ವೆಸ್ಟ್ ಮಾಡಿ ಕರೆದಿರೋದು ಅವ್ರನ್ನ, ಸರ್ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ. ಮುಂಚೆ ಎಲ್ಲ ಪಲಾವು, ಆಮೇಲೆ ವಾಂಗಿಬಾತು, ಟೊಮೊಟೊ ಬಾತು, ಚಿತ್ರಾನ್ನ ಈ ಥರ ಐಟಮ್ಸ್ ಎಲ್ಲ ಮಾಡ್ಕೊಡೋರು. ಬಟ್ ಇವಾಗ ಅವರಿಗೆ ಟೈಮೇ ಆಗೋದಿಲ್ಲ, ಫುಲ್ ಬ್ಯುಸಿ ಇರ್ತಾರೆ ಅವ್ರು. ಬೆಳಗ್ಗೆ ಎಂಟುವರೆಗೆ ಹೋದರೆ ಇನ್ನು ನೈಟೇ ಬರೋದು. ಹಾಗಾಗಿ ಅವರಿಗೆ ಟೈಮ್ ಅಡ್ಜಸ್ಟ್ ಆಗಲ್ಲ. ಉಪ್ಪು ಹಾಕಿದ್ದೀರಾ?
ಉಪ್ಪು ಖಾರ.
ಹ್ಞೂ ಹಾಕ್ಲಾ? ಈಗ ಅಕ್ಕಿನ ಹಾಕ್ತಿದ್ದೀನಿ. ತಿರುಗಿಸ್ರಿ ಅದನ್ನ. ಇನ್ನು ಸ್ವಲ್ಪ ಅಕ್ಕಿ ಇದೆ, ಹಾಕ್ಬಿಡಿ. ಸಾಕು ಉಪ್ಪು. ಉಪ್ಪು ಬೇಕಾ? ನಾನು ಹಾಕ್ತೀನಿ.
ನೋಡೋಕು.
ಈ ಹಂತದಲ್ಲೇ ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ.
ಎರಡು ಬೇಕು, ಎರಡೂ ಬೇಕು ನಮ್ಗಂತ.
ಹಾಂ,
ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ ಫಸ್ಟು. ಒಂದು ಟೈಮ್ ಉಪ್ಪು ಹಾಕಿ ಖಾರ ಆಗ್ತದೆ.
ನೋಡಿ, ಒಂಚೂರು ಉಪ್ಪು ಬೇಕು, ಉಪ್ಪು ಹಾಕ್ತಾಯಿದ್ದೀನಿ. ಚೂರು ಖಾರನೂ ಬೇಕು. ಇದಕ್ಕೆ ಅಚ್ಚ ಖಾರದ ಪುಡಿನೇ ಹಾಕೋಬೇಕು. ಸಾಕು. ನನ್ನ ಮಗ ಖಾರ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ.
ಒಂದು ಚಿಟಿಕೆ ಉಪ್ಪು ಹಾಕು.
ಉಪ್ಪು ಹಾಕಿದ್ದೀನಿ, ಇಷ್ಟಪ್ಪ ಸಾಕು ಹಾಕಿದ್ದೀನಿ. ಸರಿ, ನೋಡು. ಹ್ಞೂ ಇದಕ್ಕೆ ಲಾಸ್ಟಿಗೆ ಒಂಚೂರು ತುಪ್ಪ ಹಾಕೋಬೇಕು ಸ್ನೇಹಿತರೆ. ದಮ್ ಕಟ್ಟೋದಲ್ವ, ಹಾಗಾಗಿ ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳೋಣ, ಚೆನ್ನಾಗಿರತ್ತೆ. ನೋಡಿ, ಒಂದು ಸ್ಪೂನಷ್ಟು ತುಪ್ಪ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರತ್ತೆ. ಆಮೇಲೆ ನಾಟಿ ಕೊತ್ತಂಬರಿ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ಸಿಮ್ಮಲ್ಲಿ ಇಡ್ತೀನಿ, ತುಂಬ ಜಳ ಹೊಡೆಯುತ್ತೆ. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಈ ಥರ ಕತ್ರಿನಲ್ಲೇ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರತ್ತೆ. ಚಾಕುಗಿಂತ ಕೊತ್ತಂಬರಿ ಸೊಪ್ಪು ಕತ್ರಿಲೇ ಚೆನ್ನಾಗೇ ಕಟ್ ಮಾಡ್ಬೋದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ಸ್ನೇಹಿತರೆ, ವಾಂಗಿಬಾತಿಗೆ ಇನ್ನೇನು ಹಾಕೋಂಗಿಲ್ಲ. ಇದನ್ನ ಒಂದೇ ಒಂದು ವಿಷಲ್ ಮಾಡಿಸ್ಕೊಂಡ್ರೆ ರುಚಿಕರವಾದಂತಹ ವಾಂಗಿಬಾತು ತಯಾರಾಗತ್ತೆ. ಇಷ್ಟೇ. ಹ್ಞೂ ಇಲ್ಲಿಗೆ ನಾನು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇಷ್ಟು ಇಷ್ಟು ಮಾಡಿಕೊಂಡು ಒಂದು ವಿಷಲ್ ಬಿಟ್ಕೊಂಡ್ರೆ ಸೂಪರಾಗಿರ್ತಕ್ಕಂಥ ವಾಂಗಿಬಾತ್ ತಯಾರಾಗುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಬೆಳೆ ಆಗಲೇ ಹೇಳಿದೆ ನಿಮಗೆ, ಯಾರು ಇನ್ನೂ ಜಾಯಿನ್ ಆಗಿರಲಿಲ್ಲ, ವೆರಿ ಗುಡ್ ಮಾರ್ನಿಂಗ್. ಇವತ್ತಿನ ದಿನ ತುಂಬ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ನಾನು ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಸ್ನೇಹಿತರೆ, ಬಾಯ್.